ಅವತ್ತು ಜೂನ್ 30 ಮಧ್ಯಪ್ರದೇಶದ ಚಿತ್ರಕೂಟದ ಬಳಿ ಬೆಂಕಿಗೆ ಆಹುತಿಯಾದ ಆಲ್ಟೋ ಕಾರು ಪತ್ತೆಯಾಗಿತ್ತು. ಅದರಲ್ಲಿ ಅರ್ಧ ಸುಟ್ಟು ಹೋದ ಶವವೊಂದು ಸಿಕ್ಕಿತ್ತು. ನೋಡಲು ತೇಟ ಆಕಸ್ಮಿಕವಾಗಿ ಅಪಘಾತವಾಗಿ ಕಾರು ಸುಟ್ಟು ಹೋಗಿದೆ ಎನ್ನುವ ರೀತಿ ಕೂಡ ಇತ್ತು. ಇನ್ನು ಪೊಲೀಸರು ಮೊದಲು ನೋಡಿ ಹಾಗೆ ಅಂತ ಅನ್ಕೊಂಡಿದ್ರು. ಆದರೂ ಅನುಮಾನಗೊಂಡ ಪೊಲೀಸರು ಈ ಕೇಸನ್ನ ಕೈಗೆತ್ತಿಕೊಂಡು ತನಿಖೆ ಪ್ರಾರಂಭ ಮಾಡಿದಾಗ ಶಾಕಿಂಗ್ ವಿಷಯ ಒಂದು ಬೆಳಕಿಗೆ ಬಂದಿದೆ. ಏನದು ಇಂಟ್ರೆಸ್ಟಿಂಗ್ ವಿಷಯ ಅಂತ ಮುಂದೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲಿಗೆ ಈ ಪ್ರಕರಣ ಬೆಳಕಿಗೆ ಬಂದಾಗ ಮಧ್ಯಪ್ರದೇಶದ ರೇವಾ ನಿವಾಸಿಯಾಗಿರುವ ಹೇಮಾ ಸಿಂಗ್ ಕಾರಿನಲ್ಲಿ ಸುಟ್ಟು ಹೋಗಿದ್ದ ಶವ ತನ್ನ ಗಂಡನದ್ದು ಅಂತ ಹೇಳಿದ್ಲು. ಸ್ಥಳದಲ್ಲಿ ಸುಟ್ಟು ಹೋದ ಮೊಬೈಲ್ ಫೋನ್ ಮತ್ತು ಸಿಮ್ ಕಾರ್ಡ್ ಕೂಡ ಸುನಿಲ್ ಸಿಂಗ್ ನದ್ದೇ ಆದ್ದರಿಂದ ಅವನದೇ ದೇಹ ಸಾವನ್ನಪ್ಪಿರುವುದು ಎಂಬುದನ್ನ ದೃಢಪಟ್ಟಿತ್ತು. ಅದಾದ್ಮೇಲೆ ಅಂತ್ಯಕ್ರಿಯೆ ಕೂಡ ಮಾಡಲಾಯಿತು. ಆದ್ರೆ ಈ ನಡುವೆ ಪೊಲೀಸರು ಶವದ ಗುರುತು ಪತ್ತೆಗೆ DNA ಪರೀಕ್ಷೆಗೆ ಒತ್ತಾಯಿಸಿದಾಗ ಹೇಮಾ ಅದನ್ನ ತಪ್ಪಿಸುವ ಪ್ರಯತ್ನ ಕೂಡ ಮಾಡಿದ್ಲು. ಹಾಗೂ ಈ ಏನು ಸತ್ತೋಗಿದ್ದಾನೆ ಸುನಿಲ್ ಸಿಂಗ್ ಅಂತ ಹೇಳಿದ್ದ ಈ ಸುನಿಲ್ ಸಿಂಗ್ ಜೀವಂತವಾಗಿರೋದು ಪೊಲೀಸರಿಗೆ ತಿಳಿತು. ತನ್ನ ಸಂಬಂಧಿಕರ ಮನೆಯಲ್ಲಿ ಅಡಗಿರುವ ಕುರಿತು ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ರು. ಅಲ್ಲಿಂದ ಅಸಲಿ ಕಹಾನಿ ಶುರುವಾಗಿದ್ದು ನೋಡಿ. ಹೇಮಾ ಎಂಬ ಖತರ್ನಾಕ್ ಲೇಡಿ ಬ್ಯೂಟಿ ಪಾರ್ಲರ್ ತೆರೆಯಬೇಕು ಅಂತ 55 ಲಕ್ಷ ಲೋನ್ ಪಡೆದಿದ್ದಾಳೆ. ಆದ್ರೆ ಕೋವಿಡ್ ಲಾಕ್ಡೌನ್ ನಿಂದಾಗಿ EMI ಕಟ್ಟಲು ಸಾಧ್ಯವಾಗದೆ ಚಿಂತೆ ಮಾಡುತ್ತಾ ಗಂಡನ ಜೊತೆ ಸೇರಿ ತೇಟ್ ಸಿನಿಮಾದ ರೀತಿಯಲ್ಲಿ ಒಂದು ಖತರ್ನಾಕ್ ಪ್ಲಾನ್ ಮಾಡಿದ್ದಾರೆ. ಅದೇ ವಿಮೆ ಪರಿಹಾರ ಹಣವನ್ನ ಪಡೆಯಲು ನಕಲಿ ಗಂಡನನ್ನ ಸುಡುವುದು. ಅಡಗಿ ಕೂತಿದ್ದ ಅಸಲಿ ಗಂಡನನ್ನ ಪೊಲೀಸರು ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದ್ದಾಗ ಒಂದೊಂದಾಗೆ ಸತ್ಯ ಬಯಲಾಗಿದ್ದು, ಗಂಡ ಹೆಂಡತಿ ಸೇರಿ ದಕ್ಷಿಣ ಭಾರತದ ಸಿನಿಮಾವೊಂದನ್ನ ಯೂಟ್ಯೂಬ್ನಲ್ಲಿ ನೋಡಿ ಅದರಿಂದ ಪ್ರೇರಣೆಗೊಂಡು ಆ ಸಿನಿಮಾದ ರೀತಿಯಲ್ಲೇ ಪ್ಲಾನ್ ಮಾಡಿದ್ದಾರೆ. ಮೊದಲಿಗೆ 2 ಕೋಟಿ ಜೀವ ವಿಮೆಯನ್ನ ಪಡೆದಿದ್ದಾರೆ. ಈತನ ದೇಹವನ್ನೇ ಹೋಲುವ ವಿನಯ್ ಚೌಹಾಣ್ ಎಂಬ ವ್ಯಕ್ತಿಗೆ ಆಲ್ಕೋಹಾಲ್ ಆಮಿಷ ನೀಡಿ ಕಾರಿನಲ್ಲಿ ಕೂರುವಂತೆ ಮಾಡಿದ್ದಾರೆ. ಬಳಿಕ ಕರ್ಪೂರ ಮತ್ತು ಗ್ಯಾಸ್ ಸಿಲಿಂಡರ್ ಮೂಲಕ ಆತನನ್ನ ಜೀವಂತವಾಗಿ ಸುಟ್ಟು ಕೂಡ ಹಾಕಿದ್ದಾರೆ. ಅದಾದ ಬಳಿಕ ಸುನೀಲ್ ತಲೆಮರೆಸಿಕೊಳ್ಳಲು ನಿರ್ಧಾರ ಮಾಡಿದ್ದ. ತಾನು ಪೊಲೀಸರ ದಿಕ್ಕು ತಪ್ಪಿಸಲು ನಿರ್ಧಾರವನ್ನ ಮಾಡಿದ್ವಿ ಅಂತ ಆರೋಪಿ ಹೇಮಾಳೆ ಪೊಲೀಸರ ಬಳಿ ಹೇಳ್ಕೊಂಡಿದ್ದಾಳೆ. ಈ ನಡುವೆ ಸತ್ತು ಹೋದ ವಿನಯ್ ಸಹೋದರ ಆತನ ಕಣ್ಮರೆಯಾಗಿರುವ ಕುರಿತು ಪ್ರಕರಣ ಕೂಡ ದಾಖಲಿಸಿದ್ದಾರೆ. ಸದ್ಯ ಗಂಡ ಹೆಂಡತಿ ಇಬ್ಬರು ಈಗ ಪೊಲೀಸರ ಅತಿಥಿಯಾಗಿ ಕಂಬಿ ಎಣಿಸ್ತಿದ್ದಾರೆ. ಈ ಖತರ್ನಾಕ್ ಕ್ರೈಮ್ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.